ಅಮಿತ್ ಶಾ ಅವರು ಮಾತಾಡೋಂಥ ಸಂದರ್ಭದಲ್ಲಿ ಅಮಿತ್ ಶಾ ಅವರು ಹೇಳಿರೋದು ಬೇರೆ ಕಾಂಗ್ರೆಸ್ ಪಕ್ಷದವ್ರು ಮಾತ್ರ, ಅಂಬೇಡ್ಕರ್ ಅಭಿಮಾನಿಗಳಿಗಾಗಲಿ ಅಂಬೇಡ್ಕರ್ ತತ್ವ ಆದರ್ಶನ ಅಳವಡಿಸ್ಕೊಂಡಿರೋರಿಗಾಗಲಿ ಬೇರೆ ಯಾರಿಗೂ ಅವ್ರು ಹೇಳಿಲ್ಲ. ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ನೀವು ಯಾವಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಅಂತ ನೀವು ಜಪ ಮಾಡ್ತಾಯಿದ್ದೀರಿ, ಈ ಜಪ ದೇವ್ರ ಜಪ ಮಾಡಿದರೆ ನಿಮಗೆ ಸ್ವರ್ಗ ಸಿಗ್ತದಂತ ಕೆಲಸ ಆಗ್ತೈತಂತ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ಹೇಳಿರೋದು, ಬೇರೆಯವ್ರಿಗೆ ಹೇಳಿಲ್ಲ ಅವರು. ಅವ್ರು ಯಾವುದೋ ಅಪಮಾನ ಮಾಡಿಲ್ಲ. ನಿಜವಾಗಲೂ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಏನನ್ನು ಗೌರವ ಕೊಟ್ಟಿರ್ತಕ್ಕಂಥವ್ರು ಈ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ಭಾರತ ರತ್ನ ಕೊಟ್ಟು ಇವತ್ತು ಇಡೀ ದೇಶದಲ್ಲಿ ಅಂಬೇಡ್ಕರ್ ಬಗ್ಗೆ ಹೆಚ್ಚಿನ ಅರಿವು ಮೂಡಿಸ್ತಕ್ಕಂಥ ಕೆಲಸ ಇವತ್ತು ನರೇಂದ್ರ ಮೋದಿಜಿಯವರು ಮಾಡ್ತಾಯಿದ್ದಾರೆ. ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಇಷ್ಟು ಅಭಿಮಾನ ಇರೋರು, ಈ ದೇಶವನ್ನು 52 ವರ್ಷ ಆಳಿರ್ತಕ್ಕಂಥ ಮಹನೀಯರು ಯಾಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಇವರು ಭಾರತ ರತ್ನ ಕೊಡಲಿಲ್ಲ? ಇವರು ಬೇರೆ ಓಟುಕ್ಕೋಸ್ಕರಾಗಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಮುಂದೆ ಇಟ್ಕೊಂಡು, ಸಂವಿಧಾನ ಪುಸ್ತಕವನ್ನು ಮುಂದೆ ಇಟ್ಕೊಂಡು ಇವತ್ತು ಭಾರತೀಯ ಜನತಾ ಪಕ್ಷದ ವಿರುದ್ಧವಾಗಿ, ಪ್ರಾದೇಶಿಕ ಪಕ್ಷ ವಿರುದ್ಧವಾಗಿ ಇವತ್ತು ಒಂದು ದೊಡ್ಡ ಷಡ್ಯಂತ್ರ ಕಾಂಗ್ರೆಸ್ ಪಕ್ಷದ ನಾಯಕರು ಮಾಡ್ತಾಯಿದ್ದಾರೆ. ಒಟ್ಟಾರೆ ಇವತ್ತು ನಾವು ನೋಡಬೇಕಾದ್ರೆ ಇವತ್ತು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ನಿರಂತರವಾಗಿ ಎಲ್ಲ ಸಮುದಾಯಗಳು ಇವತ್ತು ವಿಶೇಷವಾಗಿ ಇವತ್ತು ಅಲ್ಪಸಂಖ್ಯಾತರು ಇರ್ಬೋದು, ಪರಿಶಿಷ್ಟ ಜಾತಿಯವರು, ಇವ್ರನ್ನೆಲ್ಲ ಇವರು ಮತಕ್ಕೋಸ್ಕರಾಗಿ ಕಾಂಗ್ರೆಸ್ ಪಕ್ಷದ ನಾಯಕರು ಇಂದು ಸುಮಾರು ನಮ್ಮ ಸ್ವತಂತ್ರ ಬಂದಾಗಿನಿಂದ ಅವ್ರನ್ನೊಂದು ಹಿಡಿತಲ್ಲಿ ಇಟ್ಕೊಂಬೇಕಂತೇಳಿ ಇವತ್ತು ಸುಮ್ಮನೆ ವೇದಿಕೆಗಳ ಮೇಲೆ ಬಸವಣ್ಣನವ್ರ ಬಗ್ಗೆ, ಅಂಬೇಡ್ಕರ್ ಅವ್ರ ಬಗ್ಗೆ, ಸಂವಿಧಾನ ಬಗ್ಗೆ ಮಾತಾಡ್ತಾ ಇದ್ದಾರೆ. ಆದರೆ ಅವರ ಒಂದು ತತ್ವ ಆದರ್ಶಗಳು ಇದುವರೆಗೂ ಯಾರೂ ಪ್ರಾಮಾಣಿಕತೆಯಿಂದ ಪಾಲನೆ ಮಾಡಿಲ್ಲ ಅಂತ ನಾನು ಹೇಳಕ್ಕೆ ಬಯಸ್ತೇನೆ. ನಮ್ಮ ಭಾರತ ದೇಶದಲ್ಲಿ ಸ್ವತಂತ್ರ ಬಂದಾಗಲಿಂದ ನಿಜವಾಗಲೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದ ನಾಯಕರುಗಳು, ಅದರಲ್ಲಿ ಮುಖ್ಯವಾಗಿ ನೆಹರು ಕುಟುಂಬದವರು. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಜವಾಗಲೂ ಈ ದೇಶದ 140 ಕೋಟಿ ಜನಗಳು ಇವತ್ತು ನೆಮ್ಮದಿಯಾಗಿ ಬದುಕಲಿಕ್ಕೆ ಕಾರಣ ಡಾಕ್ಟರ್ ಬಾಬಾ ಸಾಹೇಬರು ಬರೆದಿರ್ತಕ್ಕಂಥ ಒಂದು ಸಂವಿಧಾನ. ಆ ಸಂವಿಧಾನ ಅಡಿಯಲ್ಲಿ ಇವತ್ತು ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಸಮುದಾಯಗಳಿಗೂ ಇವತ್ತು ಒಂದು ಅನುಕೂಲವಾಗಿ ಇವತ್ತು ಈ ದೇಶದ ಜನತೆ ಇವತ್ತು ನೆಮ್ಮದಿಯಿಂದ ಜೀವನ ಮಾಡ್ತಾಯಿದ್ದಾರೆ. ಇವತ್ತು ನಮ್ಮ ದೇಶದಲ್ಲಿ 1952ರಲ್ಲಿ ಸಾರ್ವತ್ರಿಕ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅವ್ರನ್ನ ಸೋಲಿಸಿರ್ತಕ್ಕಂಥ ಕೀರ್ತಿ ಇವತ್ತು ಕಾಂಗ್ರೆಸ್ ಪಕ್ಷದವರಿಗೆ. ಇವತ್ತು ಅಂಬೇಡ್ಕರ್ ಬಗ್ಗೆ ಅಷ್ಟು ಅಭಿಮಾನ ಇದ್ದಿದ್ದರೆ ಆವತ್ತಿನ ದಿವಸದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅವ್ರನ್ನ ಅವತ್ತು ಅವರು ಇನಾನಿಮಸ್ ಆಗಿ ಅವಿರುದ್ಧವಾಗಿ ಆಯ್ಕೆ ಮಾಡಿದರೆ ಇವತ್ತು ಈ ದೇಶ ಇನ್ನೂ ಹೆಚ್ಚಿನ ಮುಂದುವರ್ತಕ್ಕಂಥ ಒಂದು ಅವಕಾಶ ಇತ್ತು. ಆವತ್ತಿನ ಸಂದರ್ಭದಲ್ಲಿ 1952ರಲ್ಲಿ ಇದೇ ಕಾಂಗ್ರೆಸ್ ಪಕ್ಷದ ನಾಯಕರು ಜವಾಹರ್ಲಾಲ್ ನೆಹರು ಒಂದು ನಾಯಕತ್ವದಲ್ಲಿ ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸೋಲಿಸಿದ್ದಾರೆ. ಅದಾದ ಮೇಲೆ 1957ರಲ್ಲಿ ಮತ್ತೆ ಎರಡನೇ ಬಾರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಮತ್ತೆ ಎರಡನೇ ಬಾರಿ ಸೋಲಿಸ್ತಾರೆ. ಇವೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ದೊಡ್ಡ ಸಭೆಯಲ್ಲಿ ಅವರೊಂದು ಮಾತು ಹೇಳ್ತಾರೆ, Congress party is a burning house, ಅಂದರೆ ಕಾಂಗ್ರೆಸ್ ಪಕ್ಷ ಸುಡೋ ಮನೆ ಅಂತ. ಇವತ್ತು ಸುಮಾರು ಈ ದೇಶದ ಮಹನೀಯರಿಗೆ ಡೆಲ್ಲಿಯಲ್ಲಿ ಇವತ್ತು ಪ್ರೈಮ್ ಮಿನಿಸ್ಟರ್ಗಳಿಗೆ ಇವತ್ತು ದಫನ್ ಮಾಡೋಂಥ ಒಂದು ಅವಕಾಶ ಕೇಂದ್ರ ಸರ್ಕಾರ ಕೊಟ್ಟಿತ್ತು. ಆವತ್ತು ಅಂಥ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಈ ದೇಶದ ಸಂವಿಧಾನ ಬರೆದಂಥವ್ರಿಗೆ, ಮಹಾನ್ ಭಾವರಿಗೆ ಅವತ್ತು ಡೆಲ್ಲಿಯಲ್ಲಿ ಅವ್ರಿಗೆ ದಫನ್ ಮಾಡೋಕ್ಕೆ ಜಾಗ ಕೊಡಲಿಲ್ಲ. ಆವತ್ತಿನ ಕಾಲದಲ್ಲಿ ಅವರ ಒಬ್ಬ ಸ್ನೇಹಿತರು ಅವ್ರ ಮನೆಯಲ್ಲಿ ಕೇವಲ 2000 ಇದ್ದಂಥ ಸಂದರ್ಭದಲ್ಲಿ ಸ್ನೇಹಿತರೆಲ್ಲ ಅವತ್ತೊಂದು ವ್ಯವಸ್ಥೆ ಮಾಡಿ ಅವ್ರನ್ನ ಫ್ಲೈಟ್ ಮುಖಾಂತರ ಬಾಂಬೆಗೆ ತಂದು ದಫನ್ ಮಾಡಿದಂಥ ಒಂದು ಇತಿಹಾಸ ಇರ್ತಕ್ಕಂಥ ದೇಶ. ನನ್ನ ಪ್ರಕಾರ ಇವತ್ತು ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ಯಾರಿಗೇ ಆಗ್ಬೋದು, ಮುಖ್ಯವಾಗಿ ನೆಹರು ಕುಟುಂಬದವ್ರಿಗಾಗ್ಬೋದು, ಆ ಸಂವಿಧಾನ ಪುಸ್ತಕ ಮುಟ್ಟಂಥ ಅರ್ಹತೆ ಅವ್ರಿಗಿಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಹೆಸರು ಹೇಳೋಂಥ ಅರ್ಹತೆ ಅವ್ರಿಗಿಲ್ಲ. ಇವತ್ತು ನಿರಂತರವಾಗಿ ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಸಮುದಾಯಗಳ ಪರವಾಗಿ ಈ ದೇಶದ ಅಭಿವೃದ್ಧಿ ಬಗ್ಗೆ ಯಾರ್ಯಾರು ಇವತ್ತು ಹಿಂದೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಇರ್ಬೋದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ಬೋದು, ಇನ್ನೂ ಹಲವಾರು ಮಹಾನಾಯಕರನ್ನ ಇವತ್ತು ಸಂಪೂರ್ಣವಾಗಿ ಜನಕ್ಕೆ ಒಳ್ಳೇದು ಮಾಡೋಂಥವ್ರನ್ನ ಕಾಂಗ್ರೆಸ್ ಪಕ್ಷದ ನಾಯಕರು ನಿರಂತರವಾಗಿ ಅವ್ರನ್ನ ವಿರುದ್ಧವಾಗಿ ಅವರ ರಾಜಕಾರಣದಿಂದ ದೂರ ಮಾಡಬೇಕಂತ ನಿರಂತರವಾಗಿ ನಡೆದಿರ್ತಕ್ಕಂಥ ಒಂದು ಕೆಲಸ. ಮೊನ್ನೆ ಏನು ಪಾರ್ಲಿಮೆಂಟ್.